Hi friends, welcome back to my YouTube channel Shweta all in one ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನೋಡ್ರಿ, ನಾವೊಂದು ರೆಸಿಪಿ ಮಾಡಿ ತೋರಿಸ್ಬೇಕಂತ ಮಾಡಾಕತ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡಾಕತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಕೂಡಲೇ ಬಂದ ತಲುಪ್ತಾವ. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗ್ಬೇಡ್ರಿ. ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟು ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಇವತ್ತು ನೋಡ್ರಿ, ಬೆಳಗಿನ ನಾಷ್ಟ ಏನಪ್ಪ ಮಾಡ್ಬೇಕಂತ ನಾವು ಮನೆಯಲ್ಲಿ ಒಂದು ಚಿಂತನೆ ಆಗಿರ್ತೈತಿ. ಅದಕ್ಕೆ ತುಂಬಾ ಕಡಿಮೆ ಸಾಮಗ್ರಿಯಲ್ಲಿ ನಾನು ಇವತ್ತು ಬೆಳಗಿನ ಒಂದು ನಾಷ್ಟ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ನೋಡಿರಿ, ನಾ ಏನೇನು ತೊಗೊಂಡಿನಿ ಅನ್ನೋದು ಇದು ಈ ವಿಡಿಯೋ ತೋರಿಸ್ತೀನಿ ನೋಡಿರಿ. ಈಗ ನೋಡಿರಿ, ನನ್ನ ಮಗಳ ಮಕ್ಕೊಂಡು ಎದ್ದಾಳೆ ಈಗ. ಅವ್ರದೆಲ್ಲ ಬೆಳಗ್ಗೆ ಹಾಲೆಲ್ಲ ಕುಡಿದೆಲ್ಲ ಆಯಿತು. ಹಾಯ್ ಮೇಡಮ್ಮ, ಹಾಯ್ ಮಾಡಲ್ಲಿ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಅಮ್ಮ ಮಾಡು. ನೋಡ್ರಿ, ಆಕೆಗೆ ಹೊಟ್ಟೆ ತುಂಬ್ತಂದ್ರೆ ಆಕೆ ಆಡಂಗಿಲ್ಲ, ಆಡ್ತಾಳೆ, ಕಿರಿಕಿರಿ ಒಂದು ಮಾಡಂಗಿಲ್ಲ. ನೋಡೋಣ ಬರ್ರಿ, ನಾವು ಇದು ಸಾಮಗ್ರಿಗಳು ಏನೇನು ಅದಾವ ಅಂತ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ಒಂದು ಬೆಳಗಿನ ನಾಷ್ಟ ರೆಡಿ ಮಾಡಾಕತ್ತೀನಿ. ಏನಪ್ಪ ಇವರು ಬಟ್ಟಲ್ದೊಳಗೆ ಈಗ ಜೋಳದ ಹಿಟ್ಟದು ಇಟ್ಕೊಂಡಾರ ಅನ್ಕೋಬೋದು. ಹೇಳ್ತೀನಿ ಫ್ರೆಂಡ್ಸ. ಇವತ್ತು ನೋಡಿರಿ, ನಾನು ಬೆಳಗಿನ ನಾಷ್ಟ ಅಕ್ಕಿ ಕಡುಬು, ಮತ್ತು ಇದಕ್ಕೆ ಖಾರದ ಕಡುಬು ಅಂತಾರೆ, ಮತ್ತು ಖಾರ ಜಾಮೂನು ಅಂತಾರೆ, ಬೆತ್ತಾಸ್ ಕಡುಬು ಅಂತಾರೆ. ಹಲವಾರು ಊರ ಕಡೆ ಎಲ್ಲ ವಿಧ ವಿಧವಾಗಿ ಇದನ್ನು ಕರೀತಾರೆ ನೋಡ್ರಿ, ಅದಕ್ಕೆ ನಾ ಇದಕ್ಕೆ ಏನೇನು ಬೇಕಂತ ನಾ ಹೇಳ್ತೀನಿ ನೋಡ್ರಿ. ಮೊದಲಿಗೆ 1.5 ಕಪ್ನಷ್ಟು ಅಕ್ಕಿ ಹಿಟ್ಟು, ಆನಂತರ ಒಗ್ಗರಣೆಗೆ ಏನದ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿನ, ಕರಿಬೇವು, ಟೊಮೆಟೊ, ಈರುಳ್ಳಿ. ನೀವು ಟೊಮೆಟೊ ಬದಲೇ ನಾವು ಹುಣಸೆಹಣ್ಣು ಹಾಕೋತೀವಿ ಅಂದ್ರೂ ಇದಕ್ಕೆ ನಡೀತದೆ ಫ್ರೆಂಡ್ಸ. ಆನಂತರ ಖಾರಕ್ಕೆ ಏನೈತಿ, ಇದು ಹಸಿಮೆಣ್ಸಿನ್ಕಾಯಿ ನಾನು ಜಜ್ಜಿಟ್ಕೊಂಡಿನಿ. ಇದ್ರೊಳಗೆ ಏನೈತಲ್ಲ, ನಾನು ಕಲ್ಲುಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಇದ್ರೊಳಗೆ ಹಾಕಿ ನಾನು ಅರ್ದೀನಿ.
ಮತ್ತು ಇದನ್ನು ನಾವು ಫಸ್ಟ್ ನಾವು ಕಡಬನ್ನು ರೆಡಿ ಮಾಡಕ್ಕೆ ಏನೈತಿ, ಇದಕ್ಕೆ ನೀರು ಬೇಕು. ಇದು ನಾವು ನೀರು ಇದು ಹಿಟ್ಟು ಎಷ್ಟು 1.5 ಕಪ್ ತೊಗೊಂಡಿರ್ತೀವಲ್ಲ, ಅದಕ್ಕೆ 3 ಪಟ್ಟಷ್ಟು ನಾವು ಅಂದ್ರೆ 3 ಪಟ್ಟಷ್ಟು ಅಂದ್ರೆ 3 ಕಪ್ನಷ್ಟು ನಾವು ವಾಟ್ರ್ ಹಾಕ್ಕೊಂಡು ಇದನ್ನ ನಾವು ಕಡಬನ್ನು ರೆಡಿ ಮಾಡ್ಕೋಬೇಕು. ಯಾವ ರೀತಿ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿರಿ. ಹಾಯ್ ಫ್ರೆಂಡ್ಸ, ಇವತ್ತು ಬೆಳಗಿನ ತಿಂಡಿ ಒಂದು ರೆಸಿಪಿ ತೋರ್ಸಾಕತ್ತೀನಿಲ್ಲ, ಏನು ಸಾಮಗ್ರಿಗಳು ಬೇಕಂತ ಕಸ ನಾನು ನಿಮ್ಮ ಮುಂದೆ ಎಲ್ಲ ತೋರ್ಸೀನಿ. ಮತ್ತು ಅದಕ್ಕೆ ನಾ ಅದ್ರೊಳಗೆ ನೀರು ಮತ್ತು ಕಲ್ಲುಪ್ಪು ಒಂದು ಮಿಸ್ ಆಗಿತ್ತು ಫ್ರೆಂಡ್ಸ. ಅವೆರಡು ಸಾಮಗ್ರಿಗಳನ್ನು ಬೇಕು. ನೀರಿಲ್ಲದೆ ಯಾವ ಕೆಲಸನೂ ಆಗಂಗಿಲ್ಲ. ನಾ ಅವಾಗೇ ಈಗ ನೋಡಿರಿ, ನಾ 9:30 ಆಗಿದೆ ಟೈಮ್. ಆವಾಗಲೇ ನಮ್ಮಲ್ಲಿ ನಮ್ಮ ಮನೆಯೊಳಗೆ ಏನೈತಿ ತಿಂಡಿ ಸ್ವಲ್ಪ ಲೇಟಾಗಿ ಮಾಡ್ತಾರೆ, 10, 10:30ಗೆ ಆಕತಿ. ಅದ್ರ ಸಂಬಂಧ ನಾನು ನೀವು ಇದು ಬೆಳಗಿನ ಸಾಮಗ್ರಿಗಳು ಏನೇನು ಬೇಕು ತೋರಿಸೋ ಹೊತ್ನ್ಯಾಗ ಏನೈತಿ 8 ಗಂಟೆ ಅಥವಾ 8:15 ಆಗಿತ್ತು. ಅದ್ರ ಸಂಬಂಧ ಅಲ್ಲಿವರೆಗೆ ಏನೈತಿ ನಾ ಬಟ್ಟೆ ಬಾಂಡಿ ಮಾಡ್ಕೊಂಬಂದ್ರೆ ಆಯ್ತತ್ತ, ನಾನು ಹೊರಗಡೆ ನನ್ನ ಕೆಲಸ ಮುಗಿಸ್ಕೊಂಡು ಬಂದೆ ನೋಡಿರಿ ನಾನು. ಯಾಕಂತಂದ್ರೆ ಈಗ ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ, ಬೇಗ ಬೇಗನೆ ನಾವು ಕೆಲಸ ಮುಗಿಸ್ಕೋಬೇಕಾಕತಿ. ಬಟ್ಟೆ ಜಲ್ದಿ ಒಗೆದು ಹಾಕಿದೇವು ಅಂದ್ರೆ ಅವು ಜಲ್ದಿನೇ ಒಣಗ್ತಾವೆ, ಇಲ್ಲಾಂದ್ರೆ ಏನಾಕೈತಿ ಅವು ಹಸಿ ಹಸಿ ಹಂಗೆ ಇರ್ತಾವೆ, ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ತಾವೆ. ಅದಕ್ಕೆ ನಾವು ಬೆಳಗ್ಗೆ ಬೇಗನೆ ನಾವು ಒಗೆದು ಸ್ವಲ್ಪ ಹಾಕೊಂಡೇವು ಅಂದ್ರೆ ಗಾಳಿಗೆ ಆರಿದ್ವಿ ಅಂದ್ರೆ ಏನಾಕತಿ, ಒಳಗಡೆ ಹಾಕಿದ್ರೆ ಫ್ಯಾನ್ ಹಚ್ಚಿ ಒಣಗಿಸ್ಕೊಳಕ್ಕೆ ಬರ್ತೈತಿ. ಈಗ ನೋಡಿರಿ, ನಾನು ಇದನ್ನು ಅಕ್ಕಿ ಹಿಟ್ಟಿನ ಕಡುಬು ಮಾಡ್ಕೊಳಕ್ಕೆ ನಾನೀಗ ಇದು ರೆಡಿ ಮಾಡ್ಕೋಬೇಕು. ಅದಕ್ಕೆ ಮೊದಲಿಗೆ ಏನೈತಿ, ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡಿ ಅದ್ರ ಮೇಲೆ ಒಂದು ಪಾತ್ರೆ ಇಡ್ತಾ ಇದ್ದೀನಿ. ನಾವು ಇದನ್ನೇನೈತಲ್ಲ 1.5 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡೇವಲ್ಲ, ಅದಕ್ಕೆ ಇದೇ ದೊಡ್ಡ ಕಪ್ನಲ್ಲಿ ಏನೈತಿ ನಾವು 3 ಕಪ್ನಷ್ಟು ನೀರು ಹಾಕ್ಕೋಬೇಕು. ಈ ಕಪ್ನೊಳಗೈತೆ 3 ಕಪ್ನಷ್ಟು ನಾವು ನೀರು ಹಾಕ್ಕೋಬೇಕು. 3 ಕಪ್ಪಿನಕ್ಕಿಂತ ಸ್ವಲ್ಪ ಕಮ್ಮಿನೇ ಹಾಕ್ರಿ ಫ್ರೆಂಡ್ಸ, ಯಾಕಂತಂದ್ರೆ ತುಂಬ ಮೆತ್ತಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ನೋಡ್ರಿ, ನಾ 2.5 ಕಪ್ನಷ್ಟು ಅಷ್ಟೇ ತೊಗೊಂಡಿನಿ ನೀರು. ಈಗ ಇವು ನೀರು ಕಾಯಬೇಕು. ನಂತರ ಸ್ವಲ್ಪ ಸ್ವಲ್ಪ ಜೀರಿಗೆ ಮತ್ತು ಇದು ಹಿಟ್ಟಿನೊಳಗೆ ಏನೈತಿ ಸ್ವಲ್ಪ ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಇಷ್ಟು ಹಾಕೊಂಡ್ರೆ ಇದು ನೀರು ಕಾಯಬೇಕು. ಹೆಸರು ಬಂದ ಹಿಂಗೆ ಸ್ವಲ್ಪ ಕುದಿಬೇಕು ಇವು ನೀರು.
ಈಗ ನೋಡ್ರಿ, ನಮ್ಮ ಮನೆಯಲ್ಲಿ ಪೂಜೆ ಆಯಿತು. ನಮ್ಮ ಅತ್ತೆಯವ್ರು ಪೂಜೆ ಮಾಡಿದ್ರು, ಗಂಟೆ ಬರ್ಸಕತ್ತಾರ. ಇವು ನೋಡ್ರಿ, ನೀರು ಕಾಯಾಕತ್ತಾವು. ನೋಡ್ರಿ ಹೆಂಗೆ ಉಗ ಬರಾಕತ್ತಾವ, ಹೆಸರು ಬರಾತದ ನೀರಿದೆ, ಕುದಿಲಕತ್ತಾವ ನೀರು. ಈ ರೀತಿ ಸ್ವಲ್ಪ ಕುದಿಬೇಕಿದು. ಮೊನ್ನೆ ನಾನು ನಿಮ್ಗೆ ಹಿಟ್ಟಿನ ಹೋಳಿಗೆ ಮಾಡ್ಬೇಕಾದ್ರೆ ನಾವು ಹಿಟ್ಟನ್ನು ಹೂರ್ಣ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ನಾವು ವಿಡಿಯೋದಾಗ ತೋರಿಸಿಲ್ಲ ಫ್ರೆಂಡ್ಸ. ಅದೇ ಪ್ರೊಸೀಜರ್ ಐತಿ ಇದು. ಆದ್ರೆ ಸ್ವಲ್ಪ ಅದನ್ನು ಮೆತ್ತಗಿತ್ತು, ನಾವು ಮೆತ್ತಗೆ ಮಾಡ್ಕೋಬಾರ್ದು. ತುಂಬ ಗಟ್ಟಿನೂ ಇಲ್ಲ, ತುಂಬ ಮೆತ್ತಗೂ ಇಲ್ಲ. ಈಗ ನೋಡ್ರಿ, ನೀರು ಕುದಿಯಾಕತ್ತಾವ. ಸಣ್ಣ ಉರಿಯಲ್ಲಿಟ್ಟು ನಾವು ಹಿಟ್ಟನ್ನು ಇದಕ್ಕೆ ಹಾಕಿ ಕೊಟ್ರಾತಿರೋದು. ಜಲ್ದಿನೇ ಇದು ಆಗ್ಬಿಡ್ತು ನೋಡ್ರಿ ಫ್ರೆಂಡ್ಸ. ಇದು ಹಿಟ್ಟು ಸ್ವಲ್ಪ ಉದುರು ಉದುರಾಗಿರಬೇಕು. ಅಥವಾ ಹೂರ್ಣದ ಗತ್ಲೆ ಮೊನ್ನೆ ಹೂರ್ಣ ಏನು ಮಾಡೋ ಆ ಥರ ಇರಬಾರ್ದು. ಇದಕ್ಕೆ ಸ್ವಲ್ಪ ಏನೈತಿ, ಸ್ವಲ್ಪ ಉದುರು ಉದುರು ಆಗಿರ್ಬೇಕು. ಇದು ಹವೆಯಲ್ಲಿ ಒಂದು 10 ನಿಮಿಷ ನಾವು ಇದನ್ನು ಬೇಯಿಸ್ಕೋಬೇಕು. ಇದೇ ರೀತಿಯಾಗಿ ಒಂದು 10 ನಿಮಿಷ ನಾನು ಇದನ್ನು ಉಗುದೊಳಗೆ ಬೇಯಕ್ಕೆ ಬಿಟ್ಬಿಡ್ತೀನಿ. ಒಂದು ಪ್ಲೇಟನ್ನು ಮುಚ್ಚಿ ಒಂದು 10 ನಿಮಿಷ ಇದು ಉಗುದೊಳಗೆ ಬೇಯಲಿ ಹಿಟ್ಟ. ಆ ನಂತರ ಏನು ಮಾಡ್ಬೇಕು ಅನ್ನೋದು ನಾನು ತೋರಿಸ್ತೀನಿ ನೋಡ್ರಿ. ನೋಡಿರಿ ಫ್ರೆಂಡ್ಸ, ನಾವು ಇದು 10 ನಿಮಿಷ ಏನೈತಿ ಬೇಯಿಸ್ಕೊಂಡಿರ್ತೀವಲ್ಲ ನಾವು ಇದು ಸಣ್ಣ ಉರಿಯಲ್ಲಿ ಇಟ್ಟು, ಇದನ್ನೇನೈತಿ ನಾವು ಒಂದು ಪ್ಲೇಟಿಗೆ ಹಾಕೋಬೇಕು.
ಶಂಬ ಮಾಡು, ಶಂಬ ಮಾಡು.
ತುಂಬ ಬಿಸಿ ಐತಿ ಫ್ರೆಂಡ್ಸ್ ಇದು. ಏನಾಯ್ತು? ನೋಡ್ರಿ, ಇದು ಹಿಂಗೆ ಉದುರು ಉದುರಾಗಿರಬೇಕು. ಇದು ನಾವೇನೈತಿ ಈ ಪಾತ್ರೆಗೆ ಏನೈತಿ ಸ್ವಲ್ಪ ನೀರು ಹಾಕೋಬೇಕು. ಇದೆಲ್ಲ ನೆನೀತದ ಅಲ್ಲಿ. ಇದನ್ನೇ ನಾವು ವೇಸ್ಟ್ ಮಾಡಬಾರ್ದು. ನೀರು ಹಾಕೋದು ನೆನೀತದ. ನಾವು ಆ ನಂತರ ಏನೈತಿ ಕೈಗೆ ಸ್ವಲ್ಪ ಹಿಟ್ಟು ನೀರು ಹಚ್ಕೊಂಡು ಹಚ್ಕೊಂಡು ಈ ರೀತಿ ನೀರು ಹಚ್ಕೊಂಡು ಹಚ್ಕೊಂಡಾಗ ಹಿಟ್ಟನ್ನು ಏನೈತಿ ಮಿದ್ಕೋಬೇಕು ಕೈಲಿ. ನಾವು ಜೋಳದ ಹಿಟ್ಟಿಗೆ ಹೆಂಗೆ ನಾದ್ಕೋತೀವಲ್ಲ ಆ ರೀತಿ ಮಿದ್ಕೋಬೇಕು ಇದನ್ನು. ತುಂಬ ಸುಡಾಕತ್ತೈತೆ ಫ್ರೆಂಡ್ಸ್. ಇದು ಎಲ್ಲ ಮಿದ್ಕೊಂಡು ನಂತರ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿರಿ ಫ್ರೆಂಡ್ಸ, ನಾ ಹಿಟ್ಟು ಮಿದ್ಕೊಂಡು ಕೆಲಸ ನಾವು ಜೋಳದ ಹಿಟ್ಟು ಹೆಂಗೆ ನಾದ್ಕೋತೀವಲ್ಲ ಆ ರೀತಿಯಾಗಿ ನಾವು ಇದು ಮಿದ್ಕೊಂಡು ಕೆರಿಂದ 3 ಉಂಡೆಯನ್ನಾಗಿ ನಾನು ಮಾಡಿಟ್ಕೊಂಡಿನಿ. ಈಗ ಸ್ವಲ್ಪ ಮತ್ತೆ ಇದು ಕೈಗೆ ನೀರು ಹಚ್ಕೊಂಡು ಚೆನ್ನಾಗಿ ಸ್ವಲ್ಪ ಮಿದ್ಕೋಬೇಕು. ಎಲ್ಲರ ನಡು ಗಂಟು ಅನ್ನೋದು ಇತ್ತಂತಂದ್ರೆ ಅದು ನಾವು ಮಿದ್ಕೋದ್ರಿಂದ ಅದು ಒಡೆದು ಇದಾಗುತ್ತೆ. ಮತ್ತು ನೋಡಿರಿ ಫ್ರೆಂಡ್ಸ, ಇದು ಹಿಟ್ಟ ಗಟ್ಟಿನೇ ಇರ್ಬೇಕು ಸ್ವಲ್ಪ. ಯಾಕಂತಂದ್ರೆ ಏನಾಕತಿ ಮೆತ್ತಗೆ ನಾವು ಮಾಡಿದೆವು ಅಂದ್ರೆ ಅವು ಕಡುಬು ನಾವು ಮತ್ತೆ ವಾಪಸ್ ಇದು ಕುದಿಸ್ತೀವಲ್ಲ, ಕುದಿಸಿದ ಮುಂದೆ ಅವು ಕಡುಬು ಹೊಡೆದು ಅಂದರೆ ಚೆನ್ನಾಗಿ ಹತ್ತಂಗಿಲ್ಲ. ಹಿಂಗೆ ಇದು ಉದ್ದಕ್ಕೆ ಹಿಂಗೆ ಲಟ್ಟಿಸ್ಕೊಂಡು ನಾವೇನೈತಿ ಸಣ್ಣ ಸಣ್ಣ ಉಂಡೆಯನ್ನಾಗಿ ಮಾಡಬೇಕು.
ಈ ರೀತಿ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ನಾವು ಕೈಗೆ ಏನೈತಲ್ಲ ಸ್ವಲ್ಪ ನೀರನ್ನು ಹಚ್ಕೊಂಡು ಆನಂತರ ರೌಂಡಾಗಿ ಹಿಂಗೆ ಉಳ್ಳಾಡ್ಸ್ಕೊಂಡು ಈ ರೀತಿ ನಾವು ಕಡುಬನ್ನು ಮಾಡಬೇಕು. ಬೆತ್ತಾಸ್ ಕಡುಬು ಅಂತಾರೆ ಇದಕ್ಕೆ. ಬೆತ್ತಾಸ್ ಕಡುಬು, ಹಿಟ್ಟಿನ ಕಡುಬು, ಅಕ್ಕಿ ಹಿಟ್ಟಿನ ಕಡುಬು ಮತ್ತು ಖಾರ ಜಾಮೂನ್ ಅಂತಾರೆ ಇದಕ್ಕೆ. ಇದು ನೋಡಿರಿ, ಈ ರೀತಿ ಚೆನ್ನಾಗಿ ನಾವು ಹಿಂಗೆ ಇದು ಹಿಂಗೆ ಉಳ್ಳಿ ತೋರಿಸ್ ನೋಡ್ರಿ. ಹಿಂಗೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಚೆನ್ನಾಗಿದ್ದು ನಾವು ಹಿಂಗೆ ರೌಂಡ ರೂಳಾಡ್ಸ್ಕೋಬೇಕು. ಇಲ್ಲಾಂದ್ರೆ ಏನಾಕತಿ, ಅದು ಶುರುಶುರುಕ್ ಅದು ಆತಂದ್ರೆ ಒಡಿತಾವವು. ರೂಳಾಡ್ಸ್ಕೊಂಡು ಹಿಂಗೆ ಪ್ರೆಸ್ ಮಾಡ್ಕೋಬೇಕು. ಇದೇ ರೀತಿಯಾಗಿ ನಾವು ಇವು ಅಷ್ಟೂ ನಾನು ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಸಾರಿ ಫ್ರೆಂಡ್ಸ, ವಿಡಿಯೋ ಮಿಸ್ ಆಗ್ಯದ. ಈಗ ನೋಡ್ರಿ, ನಾನು ಅವು ಮಾಡಿಟ್ಟಿರೋ ಕಡಬ ಎಲ್ಲ ನಾನು ಇದು ನೀರು ಈ ಸೈಡ್ ಕುದಿಯಾಕೆ ಇಟ್ಟಿದ್ದೀನಿ. ಹೆಸ್ರು ಬಂದು ನೀರು ಕುದಿಯಾಕೆ ಇಟ್ಟಿದ್ದೆ ನಾನು. ಅವು ಮಾಡಿರೋಂಥ ಕಡಬನೆಲ್ಲ ಇದಕ್ಕೆ ನಾ ಹಾಕ್ಕೊಂಡಿನಿ. ನೀರೇನು ಅಂದಾಜು ಮ್ಯಾಗ ತೊಗೊಂಡಿನಿ. ನಾವು ಹೆಚ್ಚಿಗೆ ಇಟ್ಕೊಂಡ್ರು ನಾವು ಅದನ್ನು ಸ್ವಲ್ಪ ನೀರು ತೆಗೆದು ನಾವು ಇದಕ್ಕೆ ಹಾಕೊಂಡು ಆನಂತರ ಬೇಕಂದ್ರೆ ನಾವು ಇದಕ್ಕೆ ಹಾಕ್ಬೋದು. ಅದನ್ನು ವಿಡಿಯೋ ಮಾಡಾಕತ್ತಿದ್ದೆ ಖರೆ, ಅದು ಮಿಸ್ ಆಗೈತೆ ಫ್ರೆಂಡ್ಸ. ಇವು ನೋಡ್ರಿ, ಇವು ಹೆಸ್ರು ಬಂದು ನೀರಾಗೆಲ್ಲ ಕುದಿಯಾಕತ್ತಾವು. ಮತ್ತು ಈ ಬೋಗೋಣಿಗೇನು ಇದು ಹತ್ತಿತ್ತಲ್ಲ, ಅದು ನಾವು ಕೊಟ್ರ ಏನು ತಿರ್ಕೊಂಡಿದ್ದೇವಲ್ಲ, ಬೋಗಣಿಗೆಲ್ಲ ಹತ್ತಿತ್ತಲ್ಲ, ಅದನ್ನೆಲ್ಲ ಕೆದರ್ಕೊಂಡು ನಾನು ಇದಕ್ಕೆ ಹಾಕ್ಕೊಂಡೀನಿ. ಯಾಕಂತಂದ್ರೆ ಇದು ಅದು ಸುಮ್ಮನೆ ವೇಸ್ಟ್ ಮಾಡಬಾರ್ದು. ಗಂಜಿ ಅನ್ನೋದು ಅದೆಲ್ಲ ಕೆದರಿ ಹಾಕ್ಕೊಂಡಿಲ್ಲ. ಅದು ಕುದಿಯೋತ್ನಾಗ ಅದು ಗಂಜಿ ಅನ್ನೋದು ಜಾಸ್ತಿ ಬಿಡ್ತಂದ್ರೆ ಅದು ನಮ್ಗೆ ತಿನ್ನಕ್ಕೆ ಟೇಸ್ಟ್ ಆಕತಿ. ಈ ಸೈಡ್ ಏನೈತಲ್ಲ, ನಾನು ಒಂದು ಬೋಗೋಣಿ ಇಟ್ಟೆ, ಒಂದು ಪಾತ್ರೆ ಇಟ್ಟೆ. ಅದಕ್ಕೆ ಎಣ್ಣೆ, ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಹಾಕ್ಯಾಸ ಜೀರಿಗೆ, ಸಾಸ್ವೆ, ಕರಿಬೇವು ಮತ್ತು ಈರುಳ್ಳಿ, ಟೊಮೆಟೊ, ಅರಿಶಿನ ಹಾಕೀನಿ. ಇಷ್ಟು ಹಾಕಿ ಇವ ಚೆನ್ನಾಗಿ ಫ್ರೈ ಮಾಡ್ಕೊಂಡಿನಿ ನೋಡ್ರಿ ಫ್ರೆಂಡ್ಸ. ಆ ನಂತರ ಇದೇನೈತಲ್ಲ, ನಾವು ಕುಟ್ಟಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಚಟ್ನಿ. ನಮ್ಮ ಉತ್ತರ ಕರ್ನಾಟಕ ಸೈಡ ನೋಡ್ರಿ, ಇದು ಹಸಿಮೆಣ್ಸಿನ್ಕಾಯಿ ತುಂಬ ಬಳಕೆ ಮಾಡ್ತಾರೆ ಮತ್ತು ತುಂಬ ಚೆನ್ನಾಗೂ ಟೇಸ್ಟ್ ಹತ್ತದ ಫ್ರೆಂಡ್ಸ. ಹಸಿಮೆಣ್ಸಿನ್ಕಾಯಿನ ಹುರಿದ್ಬಿಟ್ಟು ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಕೊತ್ತಂಬರಿ ಹಾಕಿ ನಾವು ಅರ್ದಿಟ್ಟೇವಂದ್ರೆ ನಮ್ಗೆ ತಂಗಡಿ ರೊಟ್ಟಿ ಒಳಗೆ ಮೊಸರು ಹಸಿಮೆಣ್ಸಿನ್ಕಾಯಿ ಚಟ್ನಿ ತುಂಬ ಟೇಸ್ಟ್ ಕೊಡ್ತದೆ ಫ್ರೆಂಡ್ಸ. ಮತ್ತು ತಂಗಡಿ ರೊಟ್ಟಿ ಹಸಿಮೆಣ್ಸಿನ್ಕಾಯಿ ಹಾಕ್ಯಾಸ ನಾವು ಮಜ್ಜಿಗೆ ಅಂಬ್ರ ಅಂತ ಮಾಡ್ತಾರೆ ನಮ್ಮ ಕಡೆ. ಇದು ನೋಡ್ರಿ, ನಾವು ಕುಟ್ಟಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಚಟ್ನಿ. ಇದ್ರೊಳಗೆ ಏನೈತೆ, ನಾವು ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಎಲ್ಲ ಇದ್ರೊಳಗೆ ಹಾಕಿ ಫ್ರೆಂಡ್ಸ. ನಾನು ಮೇಲ್ಗಡೆ ನಾವೇನು ಕೊತ್ತಂಬರಿ ಹಾಕ್ತೀನಿಲ್ಲ, ನಮ್ಮ ಮನ್ಯಾಗ ಅವರು ಎಳೆ ಎಳೆಯಾಗಿ ಬರ್ತಾವ ಅಂತ ಕಸ ಬೈತಾರೆ. ಅದ್ರ ಸಂಬಂಧ ನಾನು ಖಾರದೊಳಗೆ ಹಾಕಿ ಅರ್ದಿರ್ತೀನಿ. ಮತ್ತು ಮೇಲ್ಗಡೆ ಸಾರಿಗೆ ಅದು ಏನೈತಲ್ಲ ಒಣಗಿಸಿಟ್ಟಿರ್ತೀನಿಲ್ಲ, ಅದನ್ನ ನಾನು ಕೈಲಿ ತಿಕ್ಕಿ ಹಾಕೊಂಡಿರ್ತೀನಿ.
ನಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕೋಬೇಕು ನಾವು. ಯಾಕಂದ್ರೆ ಮನೆಯೊಳಗೆ ಹುಡುಗರದು ಇದ್ರಂದ್ರೆ ಖಾರ ತಿನ್ನಂಗಿಲ್ಲ, ಅದಕ್ಕೆ ನಾವು ನೋಡ್ಕೊಂಡು ಹಾಕೋಬೇಕು ಖಾರ. ಇದು ಒಣ ಪುಡಿ ಖಾರಲಿಂತ ಮಾಡಕ್ಕೆ ಬರ್ತದೆ ಫ್ರೆಂಡ್ಸ, ಆದ್ರೆ ಅಷ್ಟು ಟೇಸ್ಟ್ ಕೊಡೋಂಗಿಲ್ಲ. ಈಗ ಇದು ಒಗ್ಗರಣೆ ಆಗಿದೆ ಎಲ್ಲ. ಈ ಒಗ್ಗರಣೆನ ನಾನು ಇದಕ್ಕೆ ಹಾಕೋತೀನಿ ನೋಡ್ರಿ. ಸ್ಟವ್ನ ಆಫ್ ಮಾಡಿಬಿಟ್ಟು ಇದು ಒಗ್ಗರಣೆನೆಲ್ಲ ನಾನು ಇದಕ್ಕೆ ಹಾಕ್ತೀನಿ ನೋಡ್ರಿ. ಮಾಡಿರೋ ಒಗ್ಗರಣೆ ಎಲ್ಲ ಅದಕ್ಕೆ ಹಾಕೋತೀನಿ. ಇದಕ್ಕಿನ್ನೂ ಸ್ವಲ್ಪ ಒಗ್ಗರಣೆ ಅನ್ನೋದು ಹತ್ತಿರ್ತೈತಿ. ಅದಕ್ಕೇನೈತಲ್ಲ ನಾವು ಇವೇನು ಹೆಸ್ರು ಬಂದು ನೀರು ಇರ್ತಾವಲ್ಲ ಇಲ್ಲೇ ತೆಗೆದಿಟ್ಟಿರ್ತಲ್ಲ, ಅದನ್ನ ಸ್ವಲ್ಪ ಹಾಕಿಬಿಟ್ಟು ಈಗ ಇದನ್ನು ಇದಕ್ಕೆ ಹಾಕ್ತೀನಿ ನೋಡ್ರಿ ನಾ. ನಂತರ ಇದಕ್ಕೆ ಕಲ್ಲುಪ್ಪು, ನಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಉಪ್ಪನ್ನ ನೋಡ್ಕೊಂಡು ಹಾಕೋರಿ ಫ್ರೆಂಡ್ಸ, ಯಾಕಂದ್ರೆ ಇದು ತುಂಬ ಖಡಕ್ ಇರ್ತೈತಿ. ನಾವಿನ್ನ ಕಮ್ಮಿ ಇದ್ರೆ ಹಾಕೋಬೋದು, ಆದ್ರೆ ಹೆಚ್ಚಾತಂದ್ರೆ ತೆಗಿಯಕ್ಕೆ ಬರಂಗಿಲ್ಲ. ಈಗ ಇದು ಕುದಿಲಿ. ಇದಕ್ಕಿನ್ನೂ ಒಂದು ಫ್ರೆಂಡ್ಸ ನಾವು ಶೇಂಗಾ ಅದು ಹಾಕೋಬೋದು. ಇದು ಚೆನ್ನಾಗಿ ಕುದಿಲಿ ಫ್ರೆಂಡ್ಸ. ಇದು ಸ್ವಲ್ಪ ನೀರು ಕುದ್ದು ಕುದ್ದು ಇದು ಗಂಜಿ ಅನ್ನೋದು ಬಿಡಬೇಕು. ನೋಡ್ರಿ ಚೆನ್ನಾಗಿ ಕುದಿಯತ್ತೈತಿ. ಇದು ಕುದ್ದಿ ಕೆಲಸ ಪೂರ್ತಿ ಗಂಜಿ ಅನ್ನೋದು ಬಿಡಬೇಕು. ಆ ನಂತರ ಯಾವ ರೀತಿ ಬಂದದ ಅನ್ನೋದು ತೋರಿಸ್ತೀನಿ ನೋಡ್ರಿ. ಹಾಯ್ ಫ್ರೆಂಡ್ಸ್, ಬೆಳಗಿನ ನಾಷ್ಟಾಕ್ಕೆ ಬರ್ರಿ ನಮ್ಮ ಮನೆಗೆ ಎಲ್ಲರೂ.
ಟ್ಯಾನ್ ಏನು ಮಾಡಿ ನೋಡ್ರಿ ಬೆಳಗಿನ ನಾಷ್ಟ ಇವತ್ತು ನಮ್ಮ ಮನೆಯಲ್ಲಿ. ಅಕ್ಕಿ ಹಿಟ್ಟಿನ ಕಡುಬು ಅಥವಾ ಬೆತ್ತಾಸ್ ಕಡುಬು ಅಥವಾ ಖಾರ ಜಾಮೂನ್ ಅಂತಾರಲ್ಲ, ನಮ್ಮ ಉತ್ತರ ಕರ್ನಾಟಕ ಸೈಡ ಈ ಥರ ಮಾಡ್ತೀವಿ ನಾವು. ಅಕ್ಕಿ ಹಿಟ್ಟಿನಲ್ಲಿ ಇನ್ನೂ ವಿಧ ವಿಧವಾದ ರೀತಿಯಲ್ಲಿ ರೆಸಿಪಿ ಮಾಡ್ಬೋದು ಫ್ರೆಂಡ್ಸ. ನಾವು ಅಕ್ಕಿ ನೀರು ದೋಸೆ ಅಂತ ಮಾಡ್ತಾರೆ, ಮತ್ತು ಆಮೇಲೆ ಅಕ್ಕಿ ಹಿಟ್ಟಿನ ಒತ್ತು ಶಾವಿಗೆ ಅಂತ ಮಾಡ್ತಾರೆ, ಮತ್ತು ಅಕ್ಕಿ ಕಡುಬು ಮಾಡ್ತಾರೆ. ಇನ್ನೂ ಹಲವಾರು ಕಡೆ ಹಲವಾರು ಥರ ಇದು ಮಾಡ್ತಾರೆ. ಈಗ ನೋಡಿರಿ, ನಾನು ಇವತ್ತು ಬೆಳಗಿನ ನಾಷ್ಟ ಅಕ್ಕಿ ಕಡುಬು ಮಾಡೀನಿ, ಅಕ್ಕಿ ಹಿಟ್ಟಿನ ಕಡುಬು. ಇವ ಧಾರವಾಡದಾಗ ಏನೈತಿ, ನನ್ನ ಇಬ್ಬರು ಹಳೆಯದಾರ ಅದಾರ, ಅವ್ರು ಇದಕ್ಕೆ ಖಾರ ಜಾಮೂನ್ ಅಂತಾರೆ. ಇದಕ್ಕೆ ಯಾವ ರೀತಿ ಬಂದದತ್ತ ಮಾಡಿ ಮಾಡಿ ಗ್ಯಾಸ್ ತಿಂದು ಟೇಸ್ಟ್ ಮಾಡಿ ನೋಡಿ ನನಗೆ ಹೇಳ್ರಿ ಯಾವ ರೀತಿ ಬಂದದತ್ತ. ಮತ್ತು ಯಾರೂ ಹಂಗೆ ವಿಡಿಯೋ ನೋಡೋಕೆ ಹೋಗ್ಬೇಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಕೂಡಲೇ ಬಂದ ತಲುಪ್ತಾವೆ. ಯಾರೂ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋಕೆ ಹೋಗ್ಬೇಡ್ರಿ, ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿರಿ. ಕೊನೆಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ friends. Thank you friends, bye.